ಎಳೆಯರ ರಾಮಾಯಣದ ಅಧ್ಯಾಯ ಸಂಜೀವನಾದ ಆಂಜನೇಯ. ಉಪ ಅಧ್ಯಾಯ ಯುದ್ಧ ಸಿದ್ಧತೆ. ವಿಭೀಷಣನ ಮಾರ್ಗದರ್ಶನದಲ್ಲಿ ಶ್ರೀರಾಮನ ಸೇನೆ ಲಂಕೆಯ ಕಡೆಗೆ ಪ್ರಯಾಣ ಬೆಳೆಸಿತು. ಕೆಲವರು ಸೇತುವೆಯ ಅಂಚಿನಲ್ಲೂ ಕೆಲವರು ಮಧ್ಯಭಾಗದಲ್ಲೂ ನಡೆಯುತ್ತಾ ಹೋದರು. ಕೆಲವರು ಆಕಾಶ ಮಾರ್ಗದಲ್ಲಿ ಹಾರುತ್ತಾ ಲಂಕೆಯ ಕಡೆಗೆ ಹೊರಟರು. ಮತ್ತೆ ಕೆಲವು ವಾನರರು ನೀರಿನಲ್ಲಿ ಈಜುತ್ತಾ ಹೋದರು. ಆ ವಾನರ ಸೇನೆಯ ಸ ಕಲಕಲ ಧ್ವನಿಯಿಂದ ಭೂಮಿ ಆಕಾಶಗಳು ತುಂಬಿ ಹೋದವು. ಭೋರ್ಗರೆದು ಅಟ್ಟಹಾಸ ಮಾಡುತ್ತಿದ್ದ ಸಮುದ್ರದ ಘೋಷವೂ ಅದರ ಮುಂದೆ ಅಡಗಿ ಹೋಯಿತು. ಹಾಗೆ ಪ್ರಯಾಣ ಮಾಡುತ್ತಾ ಮಾಡುತ್ತಾ ಕಪಿಸೇನೆ ಸಮುದ್ರದ ದಕ್ಷಿಣ ತೀರಕ್ಕೆ ಬಂದಿಳಿಯಿತು. ಆನಂತರ ವೀರನಾದ ಶ್ರೀರಾಮನು ಸಮರನೀತಿಯನ್ನು ಅನುಸರಿಸಿ ಸೇವೆಯನ್ನು ವ್ಯೂಹವಾಗಿ ವಿಭಜಿಸಿದನು. ಅಂಗದ ನೀಲರು ವಕ್ಷಭಾಗದಲ್ಲೂ, ವೃಷಭನು ದಕ್ಷಿಣದಲ್ಲೂ, ಗಂಧಮಾದನನು ಎಡಭಾಗದಲ್ಲೂ ತಮ್ಮ ತಮ್ಮ ವಾಹಿನಿಗಳೊಡನೆ ಸಿದ್ಧರಾದರು. ಜಾಂಬವಂತ ಸುಷೇಣರು ವ್ಯೂಹದ ಮಧ್ಯಭಾಗದಲ್ಲಿ ನಿಂತರು. ಸೇನಾ ರಕ್ಷಣೆಗೆಂದು ಸುಗ್ರೀವನು ಹಿಂಭಾಗದಲ್ಲಿ ಸಜ್ಜಾದನು. ಸ್ವತಃ ಶ್ರೀರಾಮನೇ ಲಕ್ಷ್ಮಣನೊಡನೆ ಸೇನೆಯ ಮುಂಭಾಗದಲ್ಲಿ ನಿಂತನು. ಹೀಗೆ ಆ ಮಹಾಸೇನೆ ಯುದ್ಧಕ್ಕೆ ಸಜ್ಜಾಗಿ ನಿಂತಿತು. ಆ ಹೊತ್ತಿಗೆ ರಾವಣನು ಶ್ರೀರಾಮನ ಸೇನೆಯ ಬಲಾಬಲಗಳನ್ನು ಪರೀಕ್ಷಿಸಬೇಕೆಂದು ಶುಕ ಮತ್ತು ಸಾರಣರೆಂಬ ಇಬ್ಬರು ಮಂತ್ರಿಗಳನ್ನು ಕಳುಹಿಸಿದನು. ಅವರು ಶ್ರೀರಾಮನನ್ನು ಅವನ ಅಗಾಧವಾದ ವಾನರ ಸೇನೆಯನ್ನು ಕಂಡು ಭೀತರಾದರು. ಈ ಸೇನೆಯೊಡನೆ ಯುದ್ಧ ಮಾಡಿದರೆ ತಮಗೆ ಖಂಡಿತ ಉಳಿಗಾಲವಿಲ್ಲವೆಂದು ನಿಶ್ಚಯವಾಯಿತು. ಅವರು ರಾವಣನ ಆಸ್ಥಾನಕ್ಕೆ ಬಂದರು. ಮಹಾಪ್ರಭು, ಈ ಯುದ್ಧದಲ್ಲಿ ಗೆಲ್ಲುವ ಆಸೆಯನ್ನು ಬಿಟ್ಟುಬಿಡಿ. ಶ್ರೀರಾಮನ ಸೈನ್ಯವು ಸಾಗರದಂತೆ ಅಗಾಧವಾಗಿದೆ. ಅಜೇಯೆಯು ಶೂರರೂ ಆದ ಸಹಸ್ರಾವಧಿ ಕಪಿನಾಯಕರನ್ನು ಆ ಸೇನೆ ಹೊಂದಿದೆ. ಅವರಿಂದ ನಮಗೆ ಉಳಿಗಾಲವಿಲ್ಲ. ಆ ಕಪಿಗಳು ಆಲಮರಗಳಂತೆ ಬೃಹತ್ ರೂಪವನ್ನು ಹೊಂದಿದ್ದಾರೆ. ಅವರ ಸಂಖ್ಯೆ ಎಣಿಕೆಗೆ ಸಿಗಲಾರದಷ್ಟು ದೊಡ್ಡದಾಗಿದೆ. ಹಿಂದೆ ನಮ್ಮ ಲಂಕೆಗೆ ಬಂದು ನಮ್ಮನ್ನು ಸಂಕಟಕ್ಕೀಡು ಮಾಡಿ ಹೋದ ಹನುಮಂತನಷ್ಟೇ ಪರಾಕ್ರಮಿಗಳಾದ ಸೇನಾ ನಾಯಕರು ಸಹಸ್ರಾರು ಸಂಖ್ಯೆಯಲ್ಲಿದ್ದಾರೆ. ಸುಗ್ರೀವ, ಅಂಗದ, ಮೈಂದ, ದ್ವಿವಿಧ, ದುರ್ಮುಖ, ನೀಲ, ಜಾಂಬವಂತ, ದಧಿಮುಖ, ಸುಮುಖ, ವೇಗದರ್ಶಿ ಮೊದಲಾದ ಸೇನಾ ನಾಯಕರಿದ್ದಾರೆ. ಇವರಲ್ಲಿ ಪ್ರತಿಯೊಬ್ಬನೂ ದೇವದಾನವರನ್ನೇ ಗೆಲ್ಲಬಲ್ಲಂತಹನು. ಇನ್ನು ಶ್ರೀರಾಮನ ಪರಾಕ್ರಮವಂತೂ ಹೇಳಲೇ ಅಸಾಧ್ಯ. ಆದ್ದರಿಂದ ರಾವಣೇಶ್ವರ, ನಾವು ಯುದ್ಧದಲ್ಲಿ ತೊಡಗುವುದು ಬೇಡ. ಯುದ್ಧದಲ್ಲಿ ನಮ್ಮ ವಿನಾಶ ತಪ್ಪದು. ನೀವು ಈಗಲೇ ಸೀತಾದೇವಿಯನ್ನು ಶ್ರೀರಾಮನಿಗೆ ಒಪ್ಪಿಸಿಬಿಡಿ, ಲಂಕೆಯನ್ನು ಉಳಿಸಿ ಎಂದರು. ದೂತರ ಮಾತುಗಳನ್ನು ಕೇಳಿ ರಾವಣನು ಕೋಪಗೊಂಡನು. ನಿಮ್ಮ ತಲಹರಟೆ ಸಾಕು, ರಾಮನ ಸೈನ್ಯವನ್ನು ನೋಡಿ ಬನ್ನಿ ಎಂದು ಹೇಳಿದೆ ಅಷ್ಟೇ. ನಿಮ್ಮ ಬುದ್ಧಿವಾದವನ್ನು ಕೇಳಲಿಲ್ಲ. ನಾನು ಯುದ್ಧ ಮಾಡುವುದು ಖಂಡಿತ ಎಂದನು. ಆಗ ಮೌಲ್ಯವಂತನೆಂಬ ರಾಕ್ಷಸನು ಎದ್ದು ನಿಂತುಕೊಂಡನು. ಅವನು ರಾವಣನ ಚಿಕ್ಕ ತಾತ, ಅಂದರೆ ರಾವಣನ ತಾಯಿ ಕೈಕಸಿಯ ಚಿಕ್ಕಪ್ಪ.
ಅವನು, ರಾವಣ, ನಾನು ಹೇಳುವ ಒಂದೆರಡು ಮಾತುಗಳನ್ನು ಕೇಳು. ರಾಜನಾದವನು ವಿದ್ಯಾವಂತನಾಗಿರಬೇಕು, ನೀತಿಶಾಸ್ತ್ರವನ್ನು ಅರಿತಿರಬೇಕು, ಧರ್ಮಿಷ್ಠನಾಗಿರಬೇಕು. ಅಂತಹನು ಬಹುಕಾಲ ರಾಜ್ಯವಾಳುತ್ತಾನೆ. ಯುದ್ಧದ ಪ್ರಸಂಗ ಬಂದಾಗ ಎದುರಾಳಿಯ ಶಕ್ತಿಯನ್ನು ಗಮನಿಸುತ್ತಾನೆ. ಶತ್ರುವು ತನಗಿಂತ ಶಕ್ತಿವಂತನಾಗಿದ್ದರೆ ಸಂಧಿ ಮಾಡಿಕೊಳ್ಳುತ್ತಾನೆ, ತನಗಿಂತ ದುರ್ಬಲನಾಗಿದ್ದರೆ ಮಾತ್ರ ಯುದ್ಧ ಮಾಡುತ್ತಾನೆ. ಈಗ ಶ್ರೀರಾಮನ ಸೈನ್ಯ ನಮ್ಮ ಸೇನೆಗಿಂತ ಬಲಿಷ್ಠವಾಗಿದೆ. ಆದ್ದರಿಂದ ನಾವು ಸಂಧಿಯನ್ನು ಮಾಡಿಕೊಳ್ಳುವುದು ಜಾಣತನ. ಅಲ್ಲದೆ ಯುದ್ಧ ಎಂದರೆ ಏನು? ಇಬ್ಬರು ರಾಜರಿಗೆ ಅಥವಾ ಎರಡು ಪಂಗಡಗಳಿಗೆ ಘರ್ಷಣೆಯಾಗುವುದು. ಯುದ್ಧಕ್ಕೆ ಕಾರಣವೇನು? ಇಬ್ಬರಲ್ಲಿ ಒಬ್ಬರು ತಪ್ಪು ಮಾಡಿರುತ್ತಾರೆ, ಇನ್ನೊಬ್ಬರಿಗೆ ಅನ್ಯಾಯವಾಗಿರುತ್ತದೆ. ಆದ್ದರಿಂದ ಪರಸ್ಪರರು ಹೊಡೆದಾಡುತ್ತಾರೆ. ಅಂದರೆ ಯುದ್ಧ ಮಾಡುವಾಗ ಎರಡು ತತ್ವಗಳಿಗೆ ಘರ್ಷಣೆಯಾಗುತ್ತದೆ. ಇದರಲ್ಲಿ ಒಂದು ಧರ್ಮ, ಮತ್ತೊಂದು ಅಧರ್ಮ. ರಾವಣ, ಬಹಳ ದುಃಖದಿಂದ ಒಂದು ಮಾತು ಹೇಳಬೇಕಾಗಿದೆ. ಅದೆಂದರೆ, ನೀನು ಅನೀತಿವಂತನಾಗಿ ಬಾಳುತ್ತಿದ್ದೀಯೆ, ಅಧರ್ಮ ಕಾರ್ಯವನ್ನು ಮಾಡುತ್ತಿದ್ದೀಯೆ. ಆದ್ದರಿಂದ ಈ ಯುದ್ಧದಲ್ಲಿ ನಿನ್ನದು ಅಧರ್ಮ ಪಕ್ಷ, ಶ್ರೀರಾಮನದು ಧರ್ಮದ ಪಕ್ಷ. ಧರ್ಮ ಅಧರ್ಮಗಳಿಗೆ ತಾಕಲಾಟವಾದಾಗ ಧರ್ಮವೇ ವಿಜಯ ಹೊಂದುತ್ತದೆ. ಆದ್ದರಿಂದ ಈಗ ಯುದ್ಧ ನಡೆದರೆ ಶ್ರೀರಾಮ ಗೆಲ್ಲುವುದು ಖಂಡಿತ. ರಾವಣ, ನಿನಗೆ ದೇವತೆಗಳಿಂದಲೂ ರಾಕ್ಷಸರಿಂದಲೂ ಮರಣವಿಲ್ಲವೆಂದು ವರ ಪಡೆದಿದ್ದೀಯೆ. ಆದರೆ ಈ ಲೋಕದಲ್ಲಿ ದೇವತೆಗಳು ರಾಕ್ಷಸರು ಅಷ್ಟೇ ಅಲ್ಲದೆ ಇನ್ನೂ ಅನೇಕ ರೀತಿಯ ಜೀವಿಗಳಿವೆ. ಈಗ ನಮ್ಮೊಡನೆ ಯುದ್ಧಕ್ಕೆ ಬಂದಿರುವುದು ದೇವತೆಗಳೂ ಅಲ್ಲ, ರಾಕ್ಷಸರೂ ಅಲ್ಲ. ಮನುಷ್ಯರು, ಕಪಿಗಳು, ಸಿಂಗಳೀಕಗಳು, ಭಲ್ಲೂಕಗಳು, ಇವರೆಲ್ಲರೂ ಮಹಾಸಾಹಸಿಗಳು, ಬಲಶಾಲಿಗಳು. ಇವರ ಘರ್ಜನೆಯನ್ನು ಕೇಳಿ ಮಹಾಧೈರ್ಯಶಾಲಿಗಳಾದ ನಮ್ಮ ಸೇನಾ ನಾಯಕರ ಎದೆಯಲ್ಲಿಯೂ ಭಯ ಹುಟ್ಟುತ್ತಿದೆ. ಅಲ್ಲದೆ ಹಲವಾರು ದಿನಗಳಿಂದ ಲಂಕೆಯ ಒಳಗೂ ಹಾಗೂ ಸುತ್ತಮುತ್ತಲೂ ಭೀಕರವಾದ ಉತ್ಪಾತಗಳು ಕಂಡುಬರುತ್ತಿವೆ. ಕುದುರೆಗಳು ಕೆಟ್ಟ ಧ್ವನಿಯಿಂದ ಕೂಗುತ್ತಾ ಕಣ್ಣೀರು ಸುರಿಸುತ್ತಿವೆ. ನರಿ, ಹದ್ದು ಮೊದಲಾದ ಪ್ರಾಣಿಗಳು ಭಯಂಕರವಾಗಿ ಅರಚುತ್ತಿವೆ. ಆಕಾಶದಿಂದ ರಕ್ತದ ಮಳೆ ಸುರಿಯುತ್ತಿದೆ. ಇವೆಲ್ಲ ಮುಂಬರುವ ಆಪತ್ತನ್ನು ಸೂಚಿಸುತ್ತಿವೆ. ಶ್ರೀರಾಮನು ಸಾಮಾನ್ಯನಲ್ಲ. ಕೇವಲ ಮನುಷ್ಯನಾಗಿದ್ದರೆ ಕೋಟಿ ಕೋಟಿ ಕಪಿಗಳು ಅವನೊಡನೆ ಹೇಗೆ ಸಹಕರಿಸುತ್ತವೆ? ಸಮುದ್ರ ಹಾರುವ ಶಕ್ತಿ ಹನುಮಂತನಿಗೆ ಹೇಗೆ ಬಂತು? ಕೆಲವೇ ದಿನಗಳಲ್ಲಿ ಅಗಾಧವಾದ ಸೇತುವೆಯನ್ನು ಕಟ್ಟಲು ಕಪಿಸೇನೆಗೆ ಸಾಧ್ಯವಾಯಿತಾದರೂ ಹೇಗೆ? ಆದ್ದರಿಂದ ಇವೆಲ್ಲವನ್ನೂ ಗಮನಿಸು. ಶ್ರೀರಾಮನ ಬಳಿಗೆ ಹೋಗಿ ಸೀತಾದೇವಿಯನ್ನು ಒಪ್ಪಿಸು. ಅವನ ಕ್ಷಮೆಯನ್ನು ಕೇಳಿಕೊ. ಅವನು ಕ್ಷಮಾಶೀಲ, ನಿನ್ನ ತಪ್ಪನ್ನು ಅವನು ಕ್ಷಮಿಸುತ್ತಾನೆ ಎಂದನು. ಮೌಲ್ಯವಂತನ ಮಾತುಗಳನ್ನು ಕೇಳಿ ರಾವಣನಿಗೆ ಅಸಾಧ್ಯವಾದ ಕೋಪ ಬಂತು. ಅವನ ಕಣ್ಣು ಕೆಂಪಗಾಯಿತು. ಅವನು ತನ್ನ ಕಣ್ಣಾಲಿಗಳನ್ನು ತಿರುಗಿಸುತ್ತಾ, ತಾತ, ಇದೇನು ವ್ಯರ್ಥವಾದ ಆಲಾಪ? ಅಲ್ಪ ಮನುಷ್ಯನೊಬ್ಬನನ್ನು ಇಷ್ಟೊಂದು ಅಗಾಧವಾಗಿ ಹೊಗಳುವುದರ ಅರ್ಥವೇನು? ರಾಮನನ್ನು ದೊಡ್ಡವನನ್ನಾಗಿ ಮಾಡಿ ನನ್ನ ಪೌರುಷ ಪರಾಕ್ರಮಗಳನ್ನು ಹೀಗಳೆಯಲು ಕಾರಣವೇನು?
ನನ್ನನ್ನು ಕಂಡರೆ ನಿಮಗೆ ಆಗದೇನು? ನಾನು ರಾಜನಾಗಿದ್ದೇನೆಂದು ನಿಮಗೆಲ್ಲ ಹೊಟ್ಟೆಯುರಿಯೇನು? ನಾನು ಕಷ್ಟಪಟ್ಟು ಕರೆದುಕೊಂಡು ಬಂದಿರುವ ಸೀತೆಯನ್ನು ಖಂಡಿತ ಹಿಂತಿರುಗಿಸುವುದಿಲ್ಲ. ನಾನು ಯುದ್ಧ ಮಾಡಿಯೇ ತೀರುತ್ತಾನೆ. ಸುಗ್ರೀವನೇ ಬರಲಿ, ಲಕ್ಷ್ಮಣನೇ ಬರಲಿ, ಸ್ವತಃ ರಾಮನೇ ಬಂದರೂ ಸರಿ, ಎಲ್ಲರನ್ನು ಯಮಪುರಿಗೆ ಅಟ್ಟುವೇನು ಎಂದನು. ಸೇನಾಪತಿಗಳನ್ನು ಕುರಿತು ಸೇನೆಯನ್ನು ಯುದ್ಧಕ್ಕೆ ಸಿದ್ಧಗೊಳಿಸಿ ಎಂದು ಆಜ್ಞೆ ಕೊಟ್ಟನು. ರಾವಣನ ಸೇನೆ ಯುದ್ಧಕ್ಕೆ ಸಜ್ಜಾಗಿ ನಿಂತಿತು, ವ್ಯೂಹವನ್ನು ರಚಿಸಿತು. ಇತ್ತ ವಿಭೀಷಣನು ರಾವಣನ ಸೇನೆಯನ್ನು ನೋಡಿದನು. ಶ್ರೀರಾಮನನ್ನು ಕುರಿತು, ರಾವಣನ ಸೇನೆ ಯುದ್ಧಕ್ಕೆ ಸಿದ್ಧವಾಗಿ ನಿಂತಿದೆ. ಸೇನೆಯ ವ್ಯೂಹ ರಚನೆ ಹೀಗಿದೆ. ಪ್ರಹಸ್ತನು ಪೂರ್ವದ ಬಾಗಿಲಿನಲ್ಲೂ, ಮಹಾಪಾರ್ಶ್ವ ಮಹೋದರರು ದಕ್ಷಿಣ ಭಾಗದಲ್ಲೂ, ರಾವಣನ ಮಗ ಇಂದ್ರಜಿತ್ತು ಪಶ್ಚಿಮ ಭಾಗದಲ್ಲೂ ತಮ್ಮ ತಮ್ಮ ಸೇನೆಯೊಡನೆ ನಿಂತಿದ್ದಾರೆ. ಉತ್ತರ ಭಾಗದಲ್ಲಿ ಸ್ವತಃ ರಾವಣನೇ ಇದ್ದಾನೆ. ಆ ರಾವಣನ ಸೈನ್ಯದಲ್ಲಿ ಒಂದು ಸಾವಿರ ಆನೆಗಳು, ಹತ್ತು ಸಾವಿರ ರಥಗಳು, ಇಪ್ಪತ್ತು ಸಾವಿರ ಕುದುರೆಗಳು ಇವೆ. ಒಂದು ಕೋಟಿಗೂ ಮೀರಿದ ಸೈನಿಕರಿದ್ದಾರೆ ಎಂದನು. ಆಗ ಶ್ರೀರಾಮನು, ನಾವು ಈಗಿರುವ ವ್ಯೂಹದಂತೆ ಲಂಕಾನಗರಕ್ಕೆ ಹೋಗೋಣ. ಯುದ್ಧದಲ್ಲಿ ನೀಲನು ಪ್ರಹಸ್ತನನ್ನು ಎದುರಿಸಲಿ, ಅಂಗದನು ಮಹೋದರ ಮತ್ತು ಮಹಾಪಾರ್ಶ್ವರನ್ನು ಅಡ್ಡಗಟ್ಟಲಿ, ಹನುಮಂತನು ಇಂದ್ರಜಿತ್ತುವಿನೊಡನೆ ಸೆಣಸಲಿ. ನಾನು ರಾವಣನ ಬಳಿ ಹೋಳುತ್ತೇನೆ, ಅವನನ್ನು ನಾನೇ ಕೊಲ್ಲುತ್ತೇನೆ ಎಂದು ಶಪಥ ಮಾಡಿದ್ದೇನೆ. ಲಕ್ಷ್ಮಣನು ನನ್ನ ಜೊತೆ ಇರಲಿ ಎಂದನು. ವಾನರರಿಗೆಲ್ಲ ಲಂಕಾನಗರವನ್ನು ಯಾವಾಗ ತಲುಪುತ್ತೇವೆ, ಯಾವಾಗ ಯುದ್ಧ ಪ್ರಾರಂಭವಾಗುತ್ತದೆ ಎಂಬ ತವಕ. ಆ ರಾತ್ರಿಯನ್ನು ಅವರು ಲಂಕೆಯ ಬಳಿಯಿದ್ದ ಸುವೇಲಾದ್ರಿ ಎಂಬ ಪರ್ವತದಲ್ಲಿ ಕಳೆದರು. ಮಾರನೇ ದಿನ ಬೆಳಗ್ಗೆ ಲಂಕಾನಗರವನ್ನು ಪ್ರವೇಶಿಸಿದರು. ಲಂಕಾನಗರವು ತ್ರಿಕೂಟ ಶಿಖರದ ಮೇಲಿತ್ತು. ಅದನ್ನು ವಿಶ್ವಕರ್ಮನು ನಿರ್ಮಿಸಿದ್ದನು. ಲಂಕಾನಗರವು ನೂರು ಯೋಜನ ಉದ್ದ, ಮೂವತ್ತು ಯೋಜನ ಅಗಲವಾಗಿತ್ತು. ನಗರದ ಸುತ್ತಲೂ ದೊಡ್ಡದಾದ ಪ್ರಾಕಾರವಿತ್ತು. ನಾಲ್ಕು ಮೂಲೆಗಳಲ್ಲೂ ಎತ್ತರವಾದ ಗೋಪುರಗಳು ಕಂಗೊಳಿಸುತ್ತಿದ್ದವು. ಉಪ್ಪರಿಗೆಗಳು, ರಾಜಗೃಹಗಳು ಲಂಕೆಯನ್ನು ಅಲಂಕರಿಸಿದ್ದವು. ಎತ್ತರವಾದ ಕಟ್ಟಡಗಳು, ವಿಶಾಲವಾದ ಅರಮನೆ, ಅಗಲವಾದ ರಸ್ತೆಗಳು ಇವುಗಳನ್ನು ನೋಡಿ ವಾನರರು ಆಶ್ಚರ್ಯಗೊಂಡರು. ಲಂಕೆಯಲ್ಲಿ ಸುಂದರವಾದ ಉದ್ಯಾನವನಗಳಿದ್ದವು. ಸಂಪಿಗೆ, ತಾಳೆ, ಪುನ್ನಾಗ ಮೊದಲಾದ ವೃಕ್ಷಗಳಿಂದ ತೋಟಗಳಿಗೆ ಕಳೆಯೇರಿತ್ತು. ಅನೇಕ ಬಗೆಯ ಹೂವು ಹಣ್ಣುಗಳು ತೋಟದ ಸೌಂದರ್ಯವನ್ನು ಇಮ್ಮಡಿಸಿದ್ದವು. ವನಗಳ ಮಧ್ಯದಲ್ಲಿ ಸಣ್ಣ ಝರಿಯೊಂದು ಹರಿಯುತ್ತಿತ್ತು. ಅಲ್ಲಿ ನವಿಲುಗಳು ನಾಟ್ಯವಾಡುತ್ತಿದ್ದವು, ಕೋಗಿಲೆಗಳು ಹಾಡುತ್ತಿದ್ದವು. ಈ ಸುಂದರವಾದ ಲಂಕಾನಗರವನ್ನು ನೋಡುತ್ತಾ ವಾನರ ಸೇನೆ ಲಂಕೆಯನ್ನು ಸುತ್ತುವರಿಯಿತು. ಸೇನೆಯಲ್ಲಿದ್ದ ಕಪಿವರ್ಯರೆಲ್ಲ ವೀರ್ಯವಂತರು, ಮಹಾಬಲಶಾಲಿಗಳು. ಅನೇಕರಿಗೆ ಹತ್ತು ಇಪ್ಪತ್ತು ಆನೆಗಳ ಬಲವಿತ್ತು. ಭಾರಿ ಭಾರಿ ಬಂಡೆಗಳನ್ನು ಕೈಯಿಂದಲೇ ಕುಟ್ಟಿ ಪುಡಿ ಮಾಡುವ ಶಕ್ತಿಯನ್ನು ಹೊಂದಿದ್ದರು. ದೊಡ್ಡ ದೊಡ್ಡ ಮರಗಳನ್ನು ಬುಡ ಸಮೇತ ಕಿತ್ತು ಬಿಸಾಡುವ ಸಾಮರ್ಥ್ಯವನ್ನು ಪಡೆದಿದ್ದರು. ಆ ಮಹಾಸೇನೆ ಲಂಕೆಯನ್ನು ನುಚ್ಚು ನೂರು ಮಾಡಿಬಿಡಲು ತವಕಗೊಂಡಿತ್ತು.